प्रयोग करते समय ध्यान दें, हैंड रेल को पकड़ कर रखें, पैरों को तीनों लाइनों के बीच रखें, पैरों को किनारे।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
स्वचालित सीढ़ियां प्रयोग करते समय ध्यान दें।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮತಾಂ ಕಾಮಧೇನವೇ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ. ಈ ಸಾಲಲ್ಲಿದೆ ನೋಡಿ, ನಗು ನಗುತ್ತಾ ಇರುವೆ. ನಾವೆಲ್ಲರೂ ಎಷ್ಟು ಹೊರೆಯನ್ನು ಹೊರ್ತೀವಲ್ಲ ತಲೆ ಮೇಲೆ. ಅಯ್ಯೋ ಹಿಂಗಾಗ್ಬಿಡ್ಬೇಕು, ಹಂಗಾಗ್ಬಿಡ್ಬೇಕು, ಅಯ್ಯೋ ಅದು ಬಂದಿಲ್ವಲ್ಲ, ಅಯ್ಯೋ ಇದು ಹಿಂಗಾಗಿಲ್ವಲ್ಲ, ಅಯ್ಯೋ ಮೊಸರು ಹೆಪ್ಪಾಕಿದ್ದೆ ಹೆಪ್ಪಾಕಿಲ್ವಲ್ಲ. ಯಾವುದು ಏನೇ ಆಗಲಿ, ನನಗೊಮ್ಮೆ ಯಾರೋ ಒಂದು ಬಹಳ ಸುಂದರವಾದ ಮಾತನ್ನು ಹೇಳಿದರು. ನಿಮಗೆ ಭಗವಂತನ ಮೇಲೆ ನಂಬಿಕೆ ಇದ್ದೂ ಕೂಡ ನೀವು ಚಿಂತೆ ಮಾಡ್ತೀರಿ ಅಂದರೆ ನೀವು ಭಗವಂತನ ಇನ್ಸಲ್ಟ್ ಮಾಡ್ತಾ ಇದ್ದೀರಾ ಅಂದರೆ. ಎಂಥ ಸುಂದರವಾದ ಮಾತು. ಹಾಗಾಗಿ ನಿಶ್ಚಿಂತೆಯಿಂದ ನೀನು ಕೊಟ್ಟಿದ್ದೇ ಪ್ರಸಾದ ತಂದೆ, ನೀನು ಹಿಂಗಿಟ್ರೆ ಹಿಂಗಿರ್ತೀನಿ, ಹಂಗಿಟ್ರೆ ಹಂಗಿರ್ತೀನಿ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಉತ್ತರ ಕೊಡ್ತಾನೆ ರಾಘವೇಂದ್ರನಿಗೆ ಆ ಭಕ್ತ ಹೇಳ್ತಾನೆ, ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ.